ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ ನಿಮಗೆ. ಎಸ್, ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ ನಾನು. ಎಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಂದರೆ, ಪ್ಲೀಸ್ ನಿಮಗೆ ನೆನಪಿರ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ. I humble request, please heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ನನ್ನ ಚಾನಲ್ಗೆ, ಅವ್ರಿಗೆಲ್ಲ thank you, thank you so much. ನಿಮ್ಮದು ಈ ಹೆಲ್ಪ್ಗೆ ನಾನು ಯಾವತ್ತೂ ಮರೆಯಲ್ಲ, ಓಕೆನಾ? ಮತ್ತು ವೀಡಿಯೋನ ಸ್ಕಿಪ್ ಮಾಡದೆ ಮಾಡದೆ ನೋಡಿ. ಇರೋದೇ ಒಂದು 3 or 4 minutes video ಇರುತ್ತೆ. ಸೊ ಹಾಗಾಗಿ ಫುಲ್ ವೀಡಿಯೋನ ವಾಚ್ ಮಾಡಿ, ನನಗೋಸ್ಕರ ಒಂದು 4 ನಿಮಿಷ ಟೈಮ್ ತೊಗೊಳ್ಳಿ. ಮತ್ತು ಏನಪ್ಪ ಅಂತಂದರೆ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡಂತೂ ಹತ್ತದೇ ಇಲ್ಲ. Please I humble request, subscribe ಮಾಡ್ಕೊಳ್ಳಿ. ಒಂದು 2 ಸೆಕೆಂಡು ಪಟ್ಟಂತ ಹಿಟ್ ಮಾಡಿದರೆ ಮುಗೀತು, ಓಕೆನಾ? ನಿಮಗೆಲ್ಲ ಗೊತ್ತಿರುತ್ತೆ, ಬಟ್ ನೀವು ಯಾಕೆ ನಾವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಇವ್ರಿಗೆ ಯಾಕೆ ಇದು ಮಾಡಬೇಕು ಅಂತ ಇರ್ತೀರಾ. ಪ್ಲೀಸ್ I humble request, ನೀವಿಲ್ಲ ಅಂದರೆ ನಾವೆಲ್ಲ ಯಾರೂ ಇಲ್ಲವೇ ಇಲ್ಲ. ಪ್ಲೀಸ್ ಯೂಟ್ಯೂಬರ್ನ ಬೆಳೆಸಿ, ನೀವು ಬೆಳೀರಿ, ಯೂಟ್ಯೂಬರ್ಸ್ನ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ, ವೀಡಿಯೋನ ನಿಮ್ಮದು ಜಾಸ್ತಿ ಟೈಮ್ ನಾನು ವೇಸ್ಟ್ ಮಾಡಲ್ಲ, ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಗೃಹಲಕ್ಷ್ಮಿ 7ನೇ ಕಂತು ಬಂದುಬಿಟ್ಟು 6ನೇ ಕಂತದೆಲ್ಲ ಆಯಿತು. ಫಸ್ಟಿಂದ ಎಲ್ರಿಗೂ ಕ್ಲೀನಾಗಿ ಬರ್ತಾ ಇದೆ. ಈ 6ನೇ ಕಂತಿನವರೆಗೂ ಎಲ್ರಿಗೂ ಬಂದುಬಿಟ್ಟಿದೆ, ಓಕೆನಾ? ಇನ್ನು 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಎಲ್ಲರ ಮೈಂಡಲ್ಲಿ ಇರುತ್ತೆ. ಯಾಕೆ ಗೊತ್ತಾ? ಸ್ವಲ್ಪ ಲೇಟ್ ಆಯಿತು 6ನೇ ಕಂತಿನ ಹಣ ಬರೋದು, ಸ್ವಲ್ಪ ಲೇಟ್ ಆಯ್ತಲ್ವಾ? ಸೊ ಹಾಗಾಗಿ ಫೆಬ್ರವರಿ, ಮಾರ್ಚ್ ಮತ್ತೆ 1 ಮಂತ್ ನಮಗೆ ಡಿಲೇ ಆಯಿತು, ಓಕೆನಾ? ಜನವರಿ ಅಮೌಂಟೇ ನಮಗೆ ಫೆಬ್ರವರಿಯಲ್ಲಿ ಬಂತು ಅಲ್ವಾ? ಯಾವಾಗ ಬಂತು ಅಂದರೆ 15ನೇ ತಾರೀಕು, 14ನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು ಬರೋಕ್ಕೆ, ಓಕೆನಾ? ಇನ್ನು ಫೆಬ್ರವರಿದು ಮಾರ್ಚಿದು ಯಾವಾಗ ಕೊಡ್ತಾರೆ ಅಂತ ಎಲ್ರಿಗೂ ಟೆನ್ಷನ್ಸ್ ಇರುತ್ತೆ, ಓಕೆನಾ? ಹಾಗಾಗಿ ಅವರು ಏನು ಹೇಳಿದ್ದಾರೆ ಅಂತಂದರೆ, 1ನೇ ತಾರೀಕಿಂದ 15ನೇ ತಾರೀಕುವರೆಗೂ ಆಲ್ಮೋಸ್ಟ್ ನಾವು 2 ತಿಂಗಳದು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಜನವರಿಯಲ್ಲಿ ಹೇಗೆ ನವಂಬರ್ ಡಿಸೆಂಬರ್ದೆಲ್ಲ ಕ್ಲಿಯರ್ ಮಾಡಿದ್ರು, ಆ ಥರನೇ ನಾವು ಇವಾಗ ಗೃಹಲಕ್ಷ್ಮಿದು ನಾವು ಆ ಥರನೇ ಕ್ಲಿಯರ್ ಮಾಡ್ತೀವಿ. ಸೊ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬಂದೇ ಬರುತ್ತೆ. ಎಷ್ಟು ಇವಾಗ ಮತ್ತೊಂದು ಇನ್ನೊಂದು ಕ್ಲಿಯರ್ ಏನು ಮಾಡಬೇಕು ಅಂತ ಇದ್ದೀನಿ ಅಂತಂದರೆ, ಯಾರಿಗೆ 3 ತಿಂಗಳದ ಅಮೌಂಟ್ ಬಂತು, ಇನ್ನು 3 ತಿಂಗಳದ ಅಮೌಂಟ್ ಬಂದಿಲ್ಲ, ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಯೂಟ್ಯೂಬಲ್ಲೆಲ್ಲ ನೋಡಿ ಅವ್ರೇನು ಮಾಡ್ತಾ ಇದ್ದಾರೆ, eKYC ಮಾಡಿಸ್ತಾ ಇದ್ದಾರೆ. eKYC ಮಾಡಿಸ್ಲೇಬೇಕು, eKYC ಕಡ್ಡಾಯ. ಅದು ಏನು ಬರ್ತಾ ಇದೆ ಚೆಕ್ ಮಾಡೋಕ್ಕೆ ಹೋದರೆ, your eKYC successfully ನೀವು ಸಕ್ಸಸ್ಫುಲಿ ಆಗಿದೆ ನಿಮ್ದು eKYC, ನೀವು ವೇಟ್ ಮಾಡಿ ಅಂತ ಬರ್ತಾ ಇದೆ. ಬರೋ ಹಣನೂ ಬರ್ತಾ ಇಲ್ಲ ಅವ್ರಿಗೆ. ಸೊ ಹಾಗಾಗಿ ಪ್ಲೀಸ್ ಯಾರು ರಾಂಗ್ ರಾಂಗ್ ಗೈಡೆನ್ಸ್ ಕೊಡಬೇಡಿ ಅಂತ ಹಂಬಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಥರ ಮಾಡಿ ಜನ ಪಾಪ ಏನು ತಿಳಿದೇ ಇರೋರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಪದೇ ಪದೇ ಹೋಗಿ ಡಿಪೋನಲ್ಲಿ eKYC ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅಮೌಂಟೇ ಬರ್ತಾ ಇಲ್ಲ. ಆ ಥರ ಯಾರು ಮಾಡಬೇಡಿ, ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡಬೇಡಿ. I humble request, please. ಆಮೇಲೆ ನೀವು ಯಾರೂ eKYC 3 ತಿಂಗಳದ್ದು ಬಂದಿದೆ ಅಂದರೆ ಖಂಡಿತ ಇನ್ನು 3 ತಿಂಗಳದ್ದು ಬಂದೇ ಬರುತ್ತೆ. ನೀವು ಯಾವುದಾದ್ರೂ ನಿಮ್ದು ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ವಿಸಿಟ್ ಕೊಡಿ, ಯಾಕೆ ಬರ್ತಾ ಇಲ್ಲ ಅಂತ ವಿಚಾರಿಸಿ. ಏನೋ ಯೂಟ್ಯೂಬಲ್ಲೆಲ್ಲ ನೋಡಿ ಹೋಗಿ eKYC ಅದು ಹೇಗೆ ಸ್ಪ್ರೆಡ್ ಆಗುತ್ತೆ ಗೊತ್ತಾ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ. ಹಾಗೆ ತುಂಬ ಜನದ ಅಮೌಂಟ್ ಪೆಂಡಿಂಗ್ ಇದೆ ಇವಾಗ. ಅದು ಮತ್ತೆ 1 ಮಂತ್ 1.5 ಮಂತ್ ಮತ್ತೆ 1-2 ಮಂತ್ಸು ಡಿಲೇ ಆಗುತ್ತೆ ಅವ್ರಿಗೆ. ಅದು ಯಾಕೆ ಒಬ್ಬರು ಇಬ್ಬರು ಮುಸ್ಲಿಮ್ಸ್ ಅವ್ರದ್ದು, ಸ್ಪೆಷಲಿ ಮುಸ್ಲಿಮ್ಸ್ ಅವ್ರದ್ದು, ಪಾಪ ಮುಸ್ಲಿಮ್ಸ್ ಅವ್ರದ್ದು ನಾನು ಹಾಗೆ ಮಾಡಿದ್ದೀನಿ. ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಯಾವುದೋ ಯೂಟ್ಯೂಬಲ್ಲಿ ಹೋಗಿ ನೋಡಿ, ಅವ್ರದ್ದು ಹೇಗಾಗುತ್ತೆ ಗೊತ್ತಾ, ಅವರು ಜನ ಒಂದು ತುಂಬ ಕನೆಕ್ಟಿವಿಟಿ ಇರುತ್ತೆ ಅವ್ರಿಗೆ. ಒಬ್ರದ್ದು ಮಾಡಿಸಿದ್ರು ಅಂದರೆ ಅವ್ರು ಯಾವುದೇ ಗೌರ್ಮೆಂಟ್ ಫೆಸಿಲಿಟಿ ಬಿಟ್ರು ಅವ್ರು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ನಮ್ಮ ಥರ ಇರಲ್ಲ ಅವರು. ಒಬ್ಬರಿಂದ ಒಬ್ಬರಿಗೆ ಹೇಳಿಬಿಟ್ಟು ಯಾವುದೇ ಕೆಲಸ ಅವ್ರು ಎಲ್ಲ ಒಟ್ಟಿಗೆ ಮಾಡ್ತಾರೆ. ಆ ಥರ ಮಾಡಿ ಪಾಪ ಒಂದು 3 ಜನದ್ದು ನಾನು ಹಾಗೆ ಮಾಡಿ ನೋಡಿದ್ದೀನಿ. ಚೆಕ್ ಮಾಡೋಕ್ಕೆ ಹೋದಾಗ eKYC successfully wait ಮಾಡಿ ಅಂತ ಬರ್ತಾ ಇದೆ. ಪ್ಲೀಸ್ ಆ ಥರ ಯಾರಿಗೂ ಹೇಳಬೇಡಿ. ಆಮೇಲೆ 7ನೇ ಕಂತಿನ ಹಣ ಫಸ್ಟಿಂದ 15th ಒಳಗಡೆ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ. ಎಲ್ಲರೂ ನೀವು 1ನೇ ತಾರೀಕಿಂದ 15thವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಬಾಯ್ ಎಲ್ರಿಗೂ. Stay happy, stay safe. Bye.